ಹೆಂಗಾದ್ರ ನನ್ ಗಂಡಗ ಹೊಲಕ್ ಕಳಸ್ದೆ. ಗೌಡ ಬೇರೆ ಒಬ್ನೇ ಅದಾನ ಹೊಲ್ದಾಗ, ಇವತ್ ಬಿಡೋದಿಲ್ಲ ಅವನಿಗೆ. ನೈಸ್ ಮಾಡಿ ನನ್ ಕೈ ವಶ ಮಾಡ್ಕೊಂಡ್ಬಿಡ್ತೀನಿ ಇವತ್. ನನ್ ನೋಡೋಣ ಹುಚ್ಚ ಹುಚ್ಚ ಆಗ್ಬೇಕು ಅವ್ನು ನನ್ ಮಾತಿಗೆ, ಆ ಪರಿ ನೈಸ್ ಮಾಡ್ತೀನಿ ಇವತ್.
ಗೌಡ್ರ, ನೀವು ಅನ್ಕೊಂಡಂಗ ನಾವು ಅನ್ಕೊಂಡಂಗ್ರಿ ನಿಮ್ಮ ಭಾಗ್ಯದ ಲಕ್ಷ್ಮಿ ಬರಾಕತೈತಿ ನೋಡ್ರಿ.
ಹಾ ಹಾ ಹೌದಾ?
ಅಲ್ರಿ, ಕಾಗಿ ಕುಂಡ್ರದಕ್ಕ ತಂಗಿ ಮುರಿದಕ್ಕ ಎರಡು ಅಗದಿ ಕರೆಕ್ಟ್ ಕುಡಿಯೈತಿ ನೋಡ್ರಿ ಗೌಡ್ರ. ನಾ ಮಾತ್ರ ಮ್ಯಾಗಿನ ಹೊಲದಾಗ ಆಳುಗಳದಾವ, ಅಲ್ಲೆಟ್ ಹೋಗಿ ಕೆಳಗಿನ ಹೊಲಕಟ್ ಹೋಗಿ ಈಚ ಕಡೆ ಹೊಲಕಟ್ ಹೋಗಿ ನಾ ಬರ್ತೇನ್ರಿ, ನೀವು ವಿಚಾರಿಸ್ಕೋರಿ.
ಹ್ಮ್ ನೀ ಯಾರು ಬರಲ್ಲ ನೋಡ್ತೀರ ಬಾಯ್.
ಆಯ್ತ್ರಿ ಗೌಡ್ರ.
ಹಾ, ಏನಾಗಿದೆ ಆತಲ್ಲ ಮಾತಾಡಿ ಬರ್ತೀನಿ ಅಂತ.
ಗೌಡ್ರ ಊಟದ್ ಮಾಡ್ರಿ ಇಲ್ರಿ? ಹೊಲ್ದಾಗ ಒಬ್ರೇ ಇದಿರಲ್ರಿ?
ಅಲ್ರಿ, ನಮ್ಗೆ ಯಾರು ಅದಾರ ಅಂತೇಳಿ ಊಟ ಮಾಡಿ ಹಾಕ್ತಾರ. ಊಟ ಮಾಡ್ಲಿಕ್ಕೆ ಕೇಳ್ತೀರಿ, ನಮ್ಗೆ ಮಾಡಿ ಹಾಕೋರ್ ಬೇಕಲ್ಲ. ನೀವರೇ ತಂದು ಕೊಡ್ತೀರ ಅಂತ ನಾವು ಕಾಯತ್ತಿದ್ವಿ, ಮತ್ ನೀವು ಊಟನ ತಂದು ಕೊಡ್ಬಾರ್ರಿ.
ಹಾ ಗೌಡ್ರ, ನಾ ಬುತ್ತಿ ತರ್ತೀನಿ ಅಂತ ಕಾಯತ್ತಿದ್ರಿ? ಮೊದ್ಲೇ ಹೇಳ್ಬೇಕಿಲ್ರಿ ಗೌಡ್ರ, ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡ್ ಬರ್ತಿದ್ದೆ ರೀ. ನಾ ನನ್ ಕೈಯಾನ್ ಉಣ್ತಿರಿಲ್ಲ ತಂದು ಹಂಗೆ ಬಂದೆ ರೀ ಗೌಡ್ರ. ನನ್ಗೇನ್ ಗೊತ್ತ್ರಿ ಗೌಡ್ರ, ನೀವು ನನ್ ಕಾಲ ಕಾಯ್ಕೋತ ಕೂತಿರ ತಂದು.
ನೋಡ್ಗಂಗ, ಯಾರ್ ಬುತ್ತಿ ಯಾರ್ ತಿನ್ಬೇಕಂತೇಳಿ ಆ ದೇವ್ರ ಮೊದಲ ಫಿಕ್ಸ್ ಮಾಡಿರ್ತಾನೆ. ಆದ್ರ ಇವತ್ತಿನ ದಿವ್ಸ ನಿನ್ ಬುತ್ತಿ ತಿನ್ಬೇಕಂತೇಳಿ ನನಗ್ ಫಿಕ್ಸ್ ಮಾಡ್ಯಾನ. ಅಲ್ಲ ಗಂಗಾ, ನೀ ಪ್ರೀತಿಯಿಂದ ಚಪಾತಿ ಮಾಡ್ಕೊಂಡ್ ಬಂದಿರ, ನಾ ಪ್ರೀತಿಯಿಂದ ತಿಂದ್ ಬಿಡ್ತಿದ್ನಿ. ಆದ್ರ ನೀ ಹಂಗ ಬಂದದಿಲ್ಲ ಕೈಲೆ ಕೈಲೆ.
ನೀವು ನನ್ ಬುತ್ತಿ ತಿತ್ತೀನಿ ಅಂದ್ರ ಸ್ಪೆಷಲ್ ಆಗಿ ಅಡಿಗೆನ ಮಾಡ್ಕೊಂಡ್ ಬರ್ತಿದ್ದೆ ಅಲ್ರಿ ಗೌಡ್ರ, ಹೇಳ್ಬೇಕಿಲ್ರಿ ನನಗ.
ಸ್ಪೆಷಲ್ ಬುತ್ತಿ ಯಾಕಂಗ? ನೀನ ನನಗ ಒಂಥರ ಸ್ಪೆಷಲ್. ಆದ್ರ ನೀನೇನ್ ಫಸ್ಟ್ ಟೈಮ್ ನೋಡಿ ನೋಡು, ನನ್ನ ಕಣ್ಣಾಗ ಅವತ್ತೇನ್ ನಿನ್ ಸೌಂದರ್ಯ ನೋಡಿಲ್ಲ, ಆ ಸೌಂದರ್ಯ ನನ್ನ ಕಣ್ಣಂಚಿನಾಗ ಐತಿ. ಆದ್ರ ಏನ್ ಮಾಡೋದು, ಅವಾಗಿನ ಸಂದರ್ಭನ ಬೇರೆ ಇತ್ತು. ಆದ್ರ ಅದಕ್ಕಿಂತ ಮುಂಚೆ ನಾನು ನೀನ್ ನೋಡಿದ್ರ ನಾನು ನಿನ್ನ ಮದ್ವಿ ಮಾಡ್ಕೋತಿದ್ನಿ ಗಂಗಾ. ಆದ್ರ ಆ ಬ್ರಹ್ಮ ಲಿಖಿತನ ಬೇರೆ ಇತ್ತ. ಯಾಕರ ನನ್ನ ತಮ್ಮ ರವಿ ಇದ್ಲ, ಅವಂಗತ್ತೆ ನೋಡಕ್ ಬಂದಿದ್ವಿ. ಆ ಸಂದರ್ಭದಾಗ ನಾ ಏನ್ ಮಾಡ್ಬೇಕಂತೇಳಿ ನನಗ್ ಗೊತ್ತಾಗ್ಲಿಲ್ಲ ಗಂಗಾ. ಆದ್ರ ಆ ಬ್ರಹ್ಮ ಲಿಖಿತನ ಬೇರೆ ಐತಿ. ಯಾರ ಹಣೆ ಬರ್ದಾಗ ಯಾರು ಬರ್ದಿರ್ತಾರ ನೋಡು, ಹಂಗಂತೇಳಿ ನೀನು ನನಗ ಫಿಕ್ಸ್ ಅಂತ ಮೊದಲ ಬುಕ್ ಆಗೈತಿ. ಅದಕ್ಕ ಆ ಸಂದರ್ಭ ಈಗ ಒದಿಗ್ ಬಂದೈತಿ ಗಂಗಾ, ಈಗ ಒದಿಗ್ ಬಂದೈತಿ.
ಹೌದ್ರಿ ಗೌಡ್ರ, ಫಸ್ಟ್ ಟೈಮ್ ನೀವು ನೋಡಾಕ್ ಬಂದಿದ್ರಿ ನೋಡ, ನೀವೇ ಮದ್ವಿ ಗಂಡ ತಿಳ್ಕೊಂಡಿದಾರೆ. ನಮ್ಮ ಅಪ್ಪ ಹೋಗಿ ಆ ರವಿ ತೋರಿಸ್ದ್ರಿ. ನನಗೇನ ಆ ರವಿ ಮೇಲ್ ಮನಸ್ಸಿಲ್ರಿ, ನನ್ ಮನಸ್ಸೆಲ್ಲಾ ನಿಮ್ ಮ್ಯಾಗ ಐತ್ರಿ ಗೌಡ್ರ. ನೀವು ನನ್ ಮನ್ಸಿನ ಮಾತ್ ಹೇಳಿದ್ರಿ, ನನಗೂ ನೀವು ಅಂದ್ರ ನನಗ್ ಬಾಳ ಇಷ್ಟ ರೀ ಗೌಡ್ರ. ಕುತ್ರ ನೀವೇ, ನಿತ್ರ ನೀವೇ, ನನಗ್ ಒಟ್ಟ ಮನ್ಯಾಗ ಮನಸ್ ಸೊಗಸೆ ಆಗತಿಲ್ರಿ, ಬರೇ ನೀವೇ ನನ್ ಬರಾತ್ರಿ ಗೌಡ್ರ.
ಆಯ್ತ್ ಗಂಗಾ, ನಿನ್ನ ಮಾತು ಕೇಳಿ ನನಗ್ ಬಾಳ ಖುಷಿ ಆತು. ನನ್ನ ನಿನ್ನ ಈ ವಿಷಯ ನಮ್ಮಿಬ್ಬರ ಮಧ್ಯನೇ ಇರ್ಲಿ, ಈ ಯಾರಿಗೂ ಗೊತ್ತಾಗ್ಬಾರ್ದು. ಆದ್ರ ಒಂದಂತೂ ನಿಜ, ನನ್ನ ರಾಜ್ಯಕ್ಕೆ ನೀನೇ ರಾಣಿ.
ಅಂತೂ ಬಕ್ರಾ ಬಲಿಗ್ ಬಿತ್. ನೀನ್ ರಾಜಕ್ ರಾಣಿ ಅಲ್ಲ, ನೀನ್ ಇಡೀ ಆಸ್ತಿಗ್ ರಾಣಿನ ಒಬ್ಬೇಕ್ ನೀ. ನೀನ್ ಹೆಂಗ್ ಮುಂಡಾಸ್ ಕಳ್ಸಿ ಬಿಡ್ತೀನಿ. ಹೌದ್ರಿ ಗೌಡ್ರ?
ಹೌದ್ ಗಂಗಾ, ಇನ್ ಮ್ಯಾಗಿಂತ್ರ ನಮ್ಮನ್ನ ಯಾರು ಕೇಳಂಗಿಲ್ಲ.
ಯಾರು ಕೇಳಿದ್ರಿ?
ಬಾ.
ಏನ್ ಹೊತ್ತಾಯವ, ಏನ್ ಮಾಡಕತ್ತಿ? ಏನ್ ದೊಡ್ಡ ದುಡಿಯಾಕಿ ಹೋಗುವ ಅವ್ನು ಅವನ ಹಾಡಿ ಅಂದ್ರ.
ಮೇವ್ ಮಾಡಾಕತ್ತೀನ್ರಿ. ಅಲ್ರಿ,
ಅಲ್ಲ, ಏನ್ ದನಗಳಿಗೆ ಮೇವು ಅಲ್ಲಕೇನ್ ಬಾಳ ಅಲ್ಲ, ಒಂದ್ ಅಲ್ಲೇ ಕ ಆನೆ ಮೇವು ಐತ್ಲ, ಅವ್ನ ಕಡ್ದು ಒಗದಿದ್ದಾರ ಹೊಟ್ಟೆ ತುಂಬ್ತಿತ್ಲ.
ಎಟ್ಟತ್ತಿ ತಾವ್ ಹೇಳ್ರಿ ಅದನ್ನ. ಅದಕ್ಕಾಟ ಹುಲ್ ಬಾಳ ಎದ್ದಿತ್ತ ಮಾಡ್ಕೊಂಡು ಒಂದ್ ಗಂಟೆ ಮಾಡ್ಕೊಂಡು ಹೋಗಿ ಒಗಿಬೇಕಂದಿನಿ. ಯಾಕ್ರಿ, ಏನ್ ಕೆಲಸ ಇತ್ತ?
ನಿನ್ ದಿನ ಯೌವನ ಕಳ್ಕೊಂಡಿಲ್ಲ ಅದಂಗ ನೋಡ್ಲಿ, ನಿನ್ನ ಬಂಗಾರಗತೆ ಜೋಪಾನ ಮಾಡ್ತಾನ. ನೀ ಹೂ ಅಂದೆ ಅಂದ್ರ ಬೆಳ್ಳಿ ಬಂಗಾರ ಎಲ್ಲಾ ನಿನಗ್ ಪಾಟ್ ಕಸಿಂದ ನಿನ್ನ ರಾಣಿಗತೆ ನೋಡ್ಕೊತಾನ ನೋಡು.
ಏ ಲೆಕ್ಕಾಚಾರಿ, ಏನಂದಿ? ಬೆಳ್ಳಿ ಬಂಗಾರ ನನಗ ಆಸ್ತಿ ಅಂತಸ್ತ ಕೊಡ್ತಿ, ಅದೆಲ್ಲ ನನಗ್ ಕಾಲ್ ಧೂಳಿನ ಸಮಾನ. ನನಗ ಇಂಥ ಮಾತು ಮಾತಾಡ್ತಿ? ಮೊದಲ್ ನಡಿ ಇಲ್ಲಿದ.
ತಾಯವ್ವ ಬಾ, ನೀನು ಊರಾಗ ನೋಡ್ಕೊತಾನ ನೋಡಿಲೆ, ಇದನ್ನ ನೋಡ್ಲೆ ಊರಾಗ ನೋಡ್ಕೊತಾನ ಬಾ ನೀ.
ಹೋಗ್ತೀವ ನಡಿಯೋ. ಏ ಹೋಗಂತ ಹೇಳಾಕತ್ತೀನಿ ನಿನಗ.
ಈ ನನ್ನ ಪ್ರೀತಿಗೆ ಹಂಗ ಬರ್ತೀನಿ ಅಂತ ಹೇಳ, ನನಗಿಲ್ಲಿ ತೋಟದಾಗ ನಿಂದ್ರತ್ ಹೇಳ. ಎಟ್ರ ವೇಟ್ ಮಾಡುದು, ಕಾದ್ ಕಾದ್ ಸಾಕಾತ. ಇನ್ನ ಬರೋವಾಳ, ಯಾವಾಗರ ಬರ್ತಾಳ ಎಂಬಲ್ಲ. ಮತ್ತ ನಾವು ಇಲ್ಲಿ ಬಂದಿದ್ದು ಯಾರು ನೋಡ್ರ ಮತ್ತ ಸಮಸ್ಯೆ ಆಕತಿ. ಹ್ಮ್ ಛೇ. ಏ ಏ ಗಂಗಾ, ನಿನಗೆ ಸ್ವಲ್ಪ ತೀತಿತ್ಲು?
ಹೇಳ್ರ.
ಹಾ, ಎಷ್ಟತ್ರ ಕಾಯ್ದ ನಾನು ಇಲ್ಲಿ? ನೀ ಬರ್ತಿ ಬರ್ತೈತೆ ಬಂದ್ ನಿತ್ತಾನೆ. ಹಾ, ಈ ಇಡೀ ಊರ್ ಗೌಡಾಗಿ ಯಾರ ಸಂಬಂಧ ಕಾದಿಲ್ಲ ನಾ. ನಿನ್ ಸಂಬಂಧ ಇಲ್ಲಿ ಬಂದ ಮಂಗ್ಯಾನಾಗ ನಿತ್ತಾನೆ. ನಿನಗೆ ಸ್ವಲ್ಪ ತೀತಿತ್ಲು?
ಅಲ್ಲ, ಅಷ್ಟಾಕ್ ಸಿಟ್ಟಿಗೆ ಬರ್ತೀವಿ? ಅವ್ರಿಗೆಲ್ಲಾಕು ಕಣ್ ತಪ್ಪಿಸಿ ಬರ್ಬೇಕಲ್ಲ ನಾ. ನನಗೆ ಕಾಯ್ಕೋತ್ ಕೂತಿರ್ತಾವ. ನನ್ಗೇನ್ ನಿನ್ ಜೀವ ನೆನ್ಸಲ್ಲೇನು? ನಿನ್ನೆ ನೋಡ್ಬೇಕಂತ ಅಂದೆ ಓಡೋಡಿ ಬಂದೆನ.
ಗಂಗಾ, ನೀ ಸಿಟಿಗೆ ಬರಬೇಡ. ನೀ ಸಿಟಿಗೆ ಬಂದ್ರೆ ಚಂದ ಕರಂಗಿಲ್ಲ, ನೀ ನಕ್ಕೋತಾನೆ ಇರ್ಬೇಕ. ಇಲ್ಲಿ ಮೊದಲ ಆಳ್ಗಳು ಭಾಳ ಅದಾರ, ಅದ್ರಾಗ ಆಕಿ ನಿಮ್ಮ ಮತ್ತೆ ನೋಡ್ರಿ ಮತ್ ಸಮಸ್ಯೆ ಆಕತಿ. ಬಾಯ್, ನನಂಗ್ ಮೊದ್ಲ ಕಾದ ಕಾದ್ ಸಾಕಾಗೈತಿ. ಬಾ ಜಲ್ದಿ ಬಾ.
ಹೌದು, ಇಂಥ ಕೆಲಸ ಮಾಡ್ತಾರ ಮನುಷ್ಯ ಮನುಷ್ಯನ್ಯಾಗ ಇಂಥ ಕೆಲಸ ಮಾಡ್ತಾರ ಅಂತ ಅನ್ಕೊಂಡಿಲ್ಲ ನಾನು. ಹೋಗಿ ಹೋಗಿ ನನ್ನ ಸಸಿ, ಅಯ್ಯೋ ದೇವ್ರ, ಇದು ಎಂತಾದ ನಾ ನನ್ನ ಕಣ್ಣಾರಲ್ಲೇ ನೋಡ್ನಿ ಭಗವಂತ. ಇಂಥದೆಲ್ಲ ನೋಡ್ದಕ್ಕ ನಾ ಇನ್ನ ಈ ಭೂಮಿ ಮ್ಯಾಗ ಉಳ್ದಿನ. ನನ್ನ ತಾಯಿ ಅಂತ ತಿಳ್ಕೊಂಡಿದ್ರ ಅವ್ರು, ಮಗ ನೀನು ದೊಡ್ಡ ಮಗ ಅಂತಿದ್ರ. ಅಂತಾದ್ರಾಗ ನನ್ನ ಸಸಿ ಜೋಡಿ, ಅಯ್ಯೋ, ಇದು ನನಗ ಕನಸು ಮನಸ್ಸಿನಾಗ ನೆನೆಸ್ಕೊಳಕ್ ಆಗಂಗಿಲ್ಲ. ಈ ಸುದ್ದಿ ಎಲ್ಲಾರ ನನ್ನ ಮಗನ ಗೊತ್ತಾದ್ರ ಏನಂತ ಹೇಳಿ ಅವಂಗ ಏನ್ ಉತ್ತರ ಹೇಳಿ? ನಿನ್ ಹೆಂಡತಿ ಗೌಡನ್ ಜೊತೆ ಹಿಂಗ ಆದ್ರ ಮಾಡ್ಯಾಳ ಅಂತ ಹೇಳ? ಇಲ್ಲ ಇಲ್ಲ, ಆದ್ರ ಇದನ್ನ ಮುಚ್ಚಿಟ್ಕೊಳಕು ನನಗ ಆಗವತ್ತ. ಗೌಡರು ಇದ್ರ ಮಿತ್ತು ನನಗ್ ಮಾತಾಡಕ್ ಆಗಂಗಿಲ್ಲ. ತಲೆಮಾರದಿಂದ ಅವ್ರ ಮನ್ಯಾಗ ತೆಗ್ದ ಮಾಡ್ಕೊತ ಬಂದಿವ್, ಅವ್ರ ಋಣದಾಗ ಅದೀವ್ ನಾವು. ಆದ್ರ ಇವ್ರು ಈ ರೀತಿ ಮಾಡ್ತಾರಂದ್ರ ಅಯ್ಯೋ ಭಗವಂತ.
ಅಯ್ಯೋ ದೇವ್ರ, ಏನಾತಪ್ಪ ನನ್ನ ಬಾಳೆ. ಬಂಗಾರ ಅಂತ ಸಂಸಾರದಾಗ ಹುಳಿ ಹಿಂಡು ಬಿಟ್ಟನಪ್ಪ, ಹುಳಿ ಹಿಂಡು ಬಿಟ್ಟ. ನಾನು ಇದೆಲ್ಲ ನೋಡಿ ನಾನು ಒಬ್ಬನ ಮದುವೆ ಮಾಡ್ತಾನಂತ ಅಂತ ನಿಂತು ಮದುವೆ ಮಾಡಿದೆ. ಆದ್ರ ಇದ್ರ ಪವಾಡ ಮಗನ ಮದುವೆ ಮಾಡಿದ. ನನ್ನ ಹಾಗೆ ಸಾಧಿಸೋ ಸಂಬಂಧ ಮದುವೆ ಮಾಡಿ ನನ್ನ ಬಾಳೆನ ಮನಪಾಲ್ ಮಾಡಬಿಟ್ಟಪ್ಪ ಗೌಡ. ನನ್ನ ಬಾಳೆನ ಮನಪಾಲ್ ಮಾಡಿಬಿಟ್ಟ. ನನ್ನ ಮಗನ ಬಾಳೆ ಎಲ್ಲ ಹಾಳಾಗಿ ಹೋಯ್ತು. ಇಲ್ಲ, ಇದನ್ನ ಹೇಳಕ್ ಬೇಡ. ನನ್ನ ಮಗನ್ ಕರ್ಕೊಂಡ ನಾನು ಊರ್ ಬಿಟ್ಟು ಹೋದ್ರ ಇದನ್ನ ಯಾರಿಗೂ ಹೇಳಂಗಿಲ್ಲ.
ನೋಡಿ ಗೌಡ ಮತ್ ತಾಯವ್ವ ಬಾಳ ಮೆರಿತಿದ್ರಿ ಊರಾಗ. ಅಲ್ಲ, ನಾ ಮುಂದ ನೀ ಮುಂದತ್ ಮೆರಿಲಿ ಹತ್ತಿದ್ರ ಒಂದ ಕಲ್ಯಾಗ ಎರಡು ಅಕ್ಕಿ ಹೊಡೆದ್ ಬಿಟ್ಟಿನಿ ನೋಡ. ಇನ್ನು ಮಾಡ್ಲಿಲ್ಲ ಅವನ ಹೊಲ ಅಂತರೂ ನನ್ನ ಹೆಸರಲ್ಲೇ ಮಾಡ್ಕೊಳಣ. ಇದ ವಿಷಯ ರವ್ಯಾಗ ಗೊತ್ತಾತಂದ್ರ ರವ್ಯಾಗ ಗೌಡ್ಗ ಜಗಳ ಹತ್ತೈತೆ. ರವ್ಯಾ ಮಾತ್ರ ಗೌಡನ ಬಿಡಂಗಿಲ್ಲ. ಸಣ್ಣಂಗ್ ಕಡದ ಕೆಸಿಂದ ಎಲ್ರಿ ಹಳದ ದಂಡಿಗೆ ಮುಚ್ಚಿ ಬರ್ತಾನ ತಾಯವನ. ಒಳ್ಳೆ ನೋಡ್ಲೆ <laughs> ತಾಯವನ್ ಮಾತ್ರನ ನಟ್ ನಡ್ಬಾರ್ಕ ಈಕೆ ಡಳಮ್ ಆಗಿ ಹೋಗ್ಕಾಳ. ಇನ್ನು ಬೇಕಾದಂಗ ತಾಯವ್ ಜಿಗದೆ ಅಲ್ಲಿ.
ಯಾವ ಯಾವ ಗಂಗಾ ಬುತ್ತಿ ತೊಗೊಂಬರ್ತಂದೇಳ, ಹೊಲಕ್ಕೂ ಯಾರು ಬರ್ಲಿಲ್ಲ, ಮತ್ ನೀನು ಬರ್ಲಿಲ್ಲ.
ಯಪ್ಪ, ಇನ್ನ ಗಂಗವನು ಬುತ್ತಿ ತಗೊಂಬರಂಗಿಲ್ಲ, ಇಲ್ಲಿ ಗೌಡ್ರ ಮನೆಗೆ ನಾನು ಬರಂಗಿಲ್ಲ. ಇನ್ನ ಈ ಊರ್ ಸವಾಸ ಬೇಡಪ್ಪ, ನಾವೆಲ್ಲರ ದೂರ ಊರ್ ಬಿಟ್ಟು ಹೋಗೋಣ. ನನ್ ಮಾತ್ ಕೇಳ್ತಿಲ್ಲಪ್ಪ ನೀನು. ಹ, ಇವ್ರ ಸವಾಸನ ಬ್ಯಾಡ ನಮಗ. ಏನಂತಿ ರವಿ?
ಎದಕ್ ಅಳಾಕತ್ತಿ? ಗಂಗಾನು ಬ್ಯಾಡತ್ತಿ, ಗೌಡ್ರು ಬ್ಯಾಡತ್ತಿ, ಅಂತದ್ ಏನಾಗೈತಿ ಹೇಳವ್ ನನಗ.
ರವಿ, ಏನಂತ ಹೇಳಪ್ಪ ನಿನಗ? ಅದನ್ನ ಹೇಳೋ ಪರಿಸ್ಥಿತಿಯಾಗ ನಾ ಇಲ್ಲ. ಯಾಕಂದ್ರ ಈ ಮನೆ ಅನ್ನೋದ್ರುನ ನನ್ನ ಮ್ಯಾಗ ಐತಿ. ಬೇಡಪ್ಪ, ಅದನ್ನ ಕೇಳ್ಬೇಡ ರವಿ, ಅದನ್ನ ಏನು ಕೇಳ್ಬೇಡಪ್ಪ, ಏನು ಕೇಳ್ಬೇಡ. ನೋಡು, ಇದ್ರ ಬಗ್ಗೆ ಏನ್ರ ಕೇಳಿದ್ರ ನನ್ನ ಮ್ಯಾಲ ಹಾನಿ ಆದಿತ್ತ. ಅದನ್ನೇನು ಕೇಳ್ಬೇಡ. ನಾನು ಬೆನ್ನ ಹತ್ತಿ ಬರ್ತೀಯೋ ಇಲ್ಲೋ ಅಷ್ಟ ಹೇಳ್ಬಿಡ.
ನೀ ಹೇಳ್ದಂಗ ಕೇಳ್ತೀನಿ, ಬಟ್ ಇಲ್ಲಿ ಹೋಗುಣ ಐತಿಲ್ಲ, ಬಟ್ ಹೋಗುಣ ಬಾ ಆಯ್ತಿಲ್ಲ.
ಆಯ್ತಪ್ಪ, ನನ್ ಬಟ್ಟೆ ಬರೆಯದಾವ, ಅವನು ತಗೊಂಡು ಬರ್ತಾನ. ನಿಂತ್ರ ಒಂದಿಟ. ರವಿ, ಹೋಗುಣಯಪ್ಪ.
ನಡಿ ಹೋಗು.
ಹಾ.
ಹಾ ಹೇಳ್ರಿ, ನಾ ಮೀಟಿಂಗ್ ಐತ್ರಿ. ಹಾ ಆಯ್ತು, ಬರ್ತೇವೆ.
ಗೌಡ್ರ, ರವ್ಯಾನು ರವ್ಯಾನವ ಊರ್ ಬಿಟ್ಟು ಆದ್ರಲ್ಲ.
ಏಯ್, ಎದಕ್ ಹೋದ್ರ ಅವರು?
ಅಲ್ರಿ, ನೀವು ಮಾಡಿದ್ದು ಹಕ್ಕಿಕತ್ತ ಅವ್ರಿಗೆ ಗುರ್ತಾಗಿರ್ಬೇಕ್ರಲ್ಲ, ಅದ್ರ ಸಲಾಗೆ ಹೋಗ್ಯಾರ್ರಿ ಅವ್ರ. ಅಲ್ರಿ ಗೌಡ್ರ, ನೀವು ಹೊಲಸು ರಾಡಿ ರಾಡಿ ಮಾಡಿರ್ಲಿಲ್ಲ, ರಾಡಿ ಸಲಾಗೆ ಎಲ್ಲಿ ತಾಯೋ ಬಾಳ ಜಾಬಾದ ಹೆಣ್ಣು ಮಗಳ್ರಿ ಆಕಿ. ಆಕಿ ಮರಿಗೆ ನಿಂತ್ ನೋಡ್ಯಾಳ್ರಿ. ಅಂದಾಗ ಇದೆಲ್ಲಾ ನಿಮ್ದು ಹಕ್ಕಿ ಕತ್ತಿ ಗುರ್ತಾಗೈತಿ ಅಂದಾಗ ಹೋದ್ರಿ ಅವ್ರ ಮನಿ ಬಿಟ್ಟ.
ನಾನು ದೊಡ್ಡ ತಪ್ಪು ಮಾಡೀನಿ. ನಂದು ಇಷ್ಟೆಲ್ಲ ಊರಾಗ ಹೆಸರೈತಿ, ಇಷ್ಟೆಲ್ಲ ಆಸ್ತಿ ಐತಿ. ಆದ್ರ ಒಂದ್ ಏಕಚಿತ್ತ ಹೆಣ್ಣಿಗಾಗಿ ನನಗ ಜೀವಕ್ ಜೀವ ಕೊಡಾಕ ರೆಡಿ ಇದ್ದವ್ರನ್ನ ಕಳ್ಕೊಂಡ್ ಕೂತ್ನಲ್ಲ ಚಕ್ರಿ.
ಅಲ್ಲೇನ್ರಿ ಗೌಡ್ರ, ನಿಮ್ಮ ಆಸ್ತಿ ಎಲ್ಲಾ ನನ್ನ ಹೆಸರ್ಲೆ ಮಾಡ್ಕೊಂಡ್ ಬಿಟ್ಟೇನ್ರಲ್ಲ ಅವಾಗ.
ಏಯ್, ನೀ ಇಂತ ಕಚ್ಚರ್ಕಂತ ನನಗ್ ಗೊತ್ತಿರಲ್ಲ. ನನಗ ಜೀವಕ್ ಜೀವ ಕೊಡೋರ ಬಿಟ್ಟು ಹೋದ್ಮೇಲೆ ಈ ಆಸ್ತಿ ಎಲ್ಲ ತಗೊಂಡೇನ್ ಸುಡ್ಲೇನ? ಇನ್ನು ಒಂದ್ ಸರ ನನ್ ಮುಂದೆ ನಿಂದ್ರಬೇಡ, ನಡಿ.
ಹೇಯ್, ಹಿಂಗ್ಯಾಕ್ ನಿಂತಿ? ನಮ್ಮ ಅತ್ತಿನೂ ಇಲ್ಲ, ನನ್ ಗಂಡನೂ ಇಲ್ಲ, ತೀಡಾ ತೊಲಗ್ತ. ಈಗ ನೀನೇ ರಾಜ, ನಾನೇ ರಾಣಿ, ನಮ್ಗೆ ಯಾರು ಕೇಳೋರಿಲ್ಲ.
ಏಯ್, ನಿನ್ನಂತ ಮಾನಗೆಟ್ಟ ಹೆಣ್ಣಿನ ಮಾತು ಕೇಳಿ ನನ್ನ ಎರಡು ಅಮೂಲ್ಯವಾದ ಕಣ್ಣುಗಳನ್ನ ಕಳ್ಕೊಂಡಂಗಾಗೈತಿ. ಆ ನನ್ನ ತಾಯಿ ರವಿ ಇವತ್ತು ಎಲ್ಲಿ ಹೋದ್ರು ಏನು. ಆದ್ರ ನೀನು ಹೆಣ್ಣಲ್ಲ, ರಾಕ್ಷಸಿ, ಹೆಮ್ಮಾರಿಣಿ. ಈ ನಿನ್ನ ಒಂದ್ ಸ್ವಾರ್ಥಕ್ಕಾಗಿ ನನ್ನ ಹೆತ್ತ ತಾಯಿಗಿಂತ ಹೆಚ್ಚಿದ್ಲಕಿ ನನ್ನ ಈಟ್ರತ ಜ್ವಾಕ್ ಮಾಡಿ ಏನೆಲ್ಲ ಮಾಡಿದ್ಲ. ಛೇ, ನಾ ಎಂತ ಕೆಲ್ಸ ಮಾಡ್ಬಿಟ್ಟೆ, ಎಂತ ಕೆಲ್ಸ ಮಾಡ್ಬಿಟ್ಟೆ. ಅದಕ್ಕೆಲ್ಲ ಕಾರಣ ನೀನ. ನಿನ್ನಂತವ್ರಂದ ಈ ಸಮಾಜದಾಗ ಕೆಟ್ಟ ಹೆಸರು ಬರತೈತಿ. ಅವರೇ ಇಲ್ಲ ಅಂದ್ಮೇಲೆ ನೀರ್ ನನಗೆ ಎದಕ್ ಬೇಕ? ನಡಿ.
ಗೌಡ್ರ,
ಏಯ್, ನಿನ್ನ ಮಾರಿ ತೋರ್ಸೋಕೋಬೇಡ ನಾನು ನಿನ್ನ ಮ್ಯಾಗಿಂತ್ರ.
ಗೌಡ್ರ,
ಏಯ್, ಛೆ.
ಗೌಡ್ರ, ನಾ ಬಾ ದೊಡ್ಡ ತಪ್ಪು ಮಾಡ್ದೆ ಜೀವನ್ದಾಗ. ರಕ್ ರಕ್ ಅಂತಂದ್ ಆಸೆ ಪಟ್ಟ ಇವನ್ ಮ್ಯಾಲ್ ಮನಸ್ ಮಾಡಿ ಬಾ ದೊಡ್ಡ ತಪ್ಪು ಮಾಡ್ದೆ. ದೇವ್ರಂತ ನನ್ ಗಂಡಗ, ನಮ್ಮ ಅತ್ತಿ ತಾಯಿ ಅಂತ ನಮ್ಮ ಅತ್ತಿ ಕಳ್ಕೊಂಡ್ ಕೂತೆ. ಜೀವನ್ದಾಗ ಎಂದೂ ಇಂತ ತಪ್ಪು ಮಾಡ್ಬೇಡ್ದ.